ನಂಗೆ ಅಶ್ವಥ್ ಅವರು ಯಾವಾಗ್ಲೂ ಹೇಳೋರು, ನನ್ನೊಂದು ಹಾಡಿದೆಯಲ್ಲ, ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ಗಮ ಗಮ ಅಂತ ಮಾಡಿದಾಗ ಆಹಾ ಅಂತನ್ನೋರು.
ಹ್ಮ್. ಹಾ. ಆ.
ಫಸ್ಟ್ ಟೈಮ್ ಹಾಡಿದಾಗ ಅದು ಫಸ್ಟ್ ಅರಂಗೇಟ್ರಮ್ ಕ್ಯಾಸೆಟ್ ಅದು.
ಆ ಹಾ. ಆ ಹಾ.
ಗಮ ಗಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ತುಳುಕ್ಯಾಡತಾವ ತೂಕಡಿಕಿ. ನೋಡಿ ಏನ್ ಚೆನ್ನಾಗಿ ಮಾಡಿದ್ದಾರೆ.
ಹೌದು.
ತುಳುಕ್ಯಾಡತಾವ ತೂಕಡಿಕಿ, ಯವಿಯಪ್ಪ ತಾವ ಕಂದುಡುಕಿ, ತುಳುಕ್ಯಾಡತಾವ ತೂಕಡಿಕಿ, ಯವಿ ಅಪ್ಪ ತಾವ ಕಂದುಡುಕಿ, ಕನಸು ತೇಲಿ ಬರಿತಾವ ಹುಡುಕಿ. ಇದನ್ನ ಅವರೊಂದು ಇದರಲ್ಲಿ ಧಾಟಿಯಲ್ಲಿ ಕಂಪೋಸ್ ಮಾಡಿದ್ರು.
ಆ.
ಅದನ್ನ ನಾನು ಹಾಡುವಾಗ ಸಪೋಸ್ ಲೈವಲ್ಲಿ ಹಾಡ್ತಾ ಇರುವಾಗ ಎದುರು ಅಕಸ್ಮಾತ್ ಅಶ್ವಥ್ ಕೂತಿದ್ರೆ <laughs> ಇಚ್ಚ ಇದು ಅನುಪಲ್ಲವಿ ಹಾಡುವಾಗ ಎಲ್ಲೋ ಒಂದು ವಾಣಿ ಬರೋದು, ಮಾ ತಾಯಿ ಅಂತ.
ಹಾ. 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 ಹಾ.
ಏನೋ ಅಶ್ವಥ್ ಥರ ಇದೆ ಅಲ್ಲ, ನೋಡಿದ್ರೆ ಅದೆಲ್ಲ ಆಡಿಯನ್ಸ್ ಮೇಲೆ ಕತ್ಲಿರೋ ಕೂತಿರೋರು.
ಆ ಹಾ ಹಾ.
ಸರಿ, ತುಂಬ ಎಳಿಬೇಡಿ ಹಾಡನ್ನ,
ಹಾ.
ಬಿ ಪ್ರಿಸೈಸ್. ಅಂದರೆ ಭಾವಗೀತೆ ತುಂಬ ಎಳೆದು ಶಾಸ್ತ್ರೀಯವಾಗಿ ಮಾಡಬಾರ್ದು.
ಹಾ. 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 ಮಾಡಬೇಡಿ.
ಅದು ಅದು ನನಗೆ ಹೇಳ್ಕೊಟ್ಟವ್ರು ಅಶ್ವಥ್.
ಹಾ.
ನಕ್ಕು ಮತ್ತೆ ಸುಮಾರು ಕಲ್ತಿದ್ದೀವಿ ನಾವು, ಎಲ್ಲರ ಹತ್ರನೂ ಕಲ್ತಿದ್ದೀವಿ.
ಹೌದು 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 ಹೌದು.
ಕಲಿಬೇಕು ಅಂತ ನಮಗೆ mind should be in absolute zero.
ಹಾ ಹಾ ಹಾ.
ಅಂದರೆ ಇಲ್ಲಿ ಖಾಲಿ ಇರಬೇಕು ಬೇರೆದನ್ನು ತುಂಬ್ಕೊಳ್ಳೋಕೆ.
ಹಾ ಹಾ.
ಇದು ಫುಲ್ಲಾಗ್ಬಿಟ್ರೆ ನಮ್ಗೆ ಕಲಿಯೋಕೆ ಆಗೋದಿಲ್ವೇ?
ಕರೆಕ್ಟ್ ಕರೆಕ್ಟ್. ಹಾ. ಹೌದು, ಸತ್ಯ.
ಸೊ ಏನು ನಾ ಇದರಲ್ಲಿ ಆದರೂ ನಾನು ಮಹಾ ಹಠಮಾರಿ ಬಿಡ್ತಾ ಇಲ್ಲ.
ಹ್ಮ್.
ಅಶ್ವಥ್ ಕೂತ್ರ ಅಂದ ತಕ್ಷಣ ಕೆಲವು ಸಂಚಾರಗಳನ್ನ ಬಂತ್ಯಾಕ ನಿನಗ ಇಂದ ಮುನಿಸು, ಬೀಳಲಿಲ್ಲ ನನಗ ಇದರ ಕನಸು, ರಾಯ ತಿಳಿಯಲಿಲ್ಲ ನಿನ್ನ ಮನಸ್ಸು ಮನಸ್ಸು.
ಹಾ.
ಒಂದ್ ಮನಸ್ಸು ತಗೊಂಡು ಒಂದ್ ಸಾಕಷ್ಟು ಎರಡು ನಿಮಿಷ ಮೂರು ನಿಮಿಷ ಅಲ್ಲಲ್ಲೇ ಅಲ್ಲಲ್ಲೇ ಮನಸ್ಸು ಮನಸ್ಸು
ಆ. ಹ. ಆ.
ಮನಸ್ಸು ಮನಸ್ಸು
ಆ. ಆ.
ಮನಸ್ಸು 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 ರಾಯ ತಿಳಿಯಲಿಲ್ಲ ನಿನ್ನ ಮನಸ್ಸು.
ಹ್ಮ್. ಹಾ.
ಕಡೆ ಹಿಂಗೆ ಮಾಡಿದ್ರು, ಏನ್ರಿ ನೀವು ಬಿಡತ್ತೆ ಇಲ್ವಲ್ರಿ ಅಂದ್ರೆ there was an appreciation in that.
ಹಾ. ಹಾ ಹಾ ಹಾ.
ಇದೆಲ್ಲ ನಾವು ಒಂಥರ ಈ ದಿಗ್ಗಜರೆಲ್ಲ ಇದ್ದಂಥ fag end of their career and lifes ನಾನು ಫೀಲ್ಡಲ್ಲಿ ಇದ್ದಿದ್ದರಿಂದ ಇದನ್ನೆಲ್ಲ the best cream of people ನಾನು ಅವ್ರದ್ದು ಕೇಳಿದ್ದೀನಿ, ಅವರಿಂದ ಕಲ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಶಾಸ್ತ್ರೀಯದಲ್ಲಿರ್ಬೋದು, sugama sangeeta ದಲ್ಲಿರ್ಬೋದು.
ಹ್ಮ್
ನಮ್ಮ ಗುರುಗಳು ನನಗೆ ದೇವ್ರನಾಮ ಹೇಳ್ಕೊಟ್ಟು ಗುರುಗಳು ಧಾರವಾಡದಲ್ಲಿದ್ದಾರೆ, ಅನಂತಾಚಾರ ಕಟಿಗೇರಿ ಅಂತ, ಕಟಿಗೇರಿ ದಾಸರು ಅಂತಾನೆ.
ಹ್ಮ್ ಹ್ಮ್
ಸುಮಾರು ಹಸ್ ಹತ್ತಾರು ಸಾವಿರ ಹಾಡುಗಳನ್ನ ಕಂಪೋಸ್ ಮಾಡಿಬಿಟ್ಟಿದ್ದಾರೆ ದಾಸರು.
ಹ್ಮ್ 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 ಹ್ಮ್
ಅವರಿಗೆ ತೊಂಬತ್ತಾರು ವರ್ಷ ಈಗ.
ಹ್ಮ್ ಹ್ಮ್
ಅವರು ಹಾಡೋ ಸ್ಥಾಯಿ ಸ್ತರ ಏನಿದೆಯಲ್ಲ, ನಮ್ಗೆ ಯಾರಿಗೂ ಮ್ಯಾಚ್ ಮಾಡ್ಲಿಕ್ಕಾಗಲ್ಲ.
ಹ್ಮ್
It is impossible to sing like him.
ಹಾ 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 ಹಾ
ಅಂದರೆ ಎಂಥ ಒಂದು ದೈವಿಕವಾದಂಥ ಒಂದು ವರಪುತ್ರ ವರ ವರ ಇದೆ ಅವ್ರಿಗೆ. ನನಗೆ ನಿಜವಾಗ್ಲೂ ಅವರು ಒಂದು ಚ ಕನ್ನಡಕ ಹಾಕಲ್ಲ, ಎಲ್ಲ ಹಾರ್ಟ್ ಬೈ ಹಾರ್ಟ್ ಇದೆ.
ಹ್ಮ್ ಹ್ಮ್
ಮರ್ತಿದ್ರೆ ಅಕಸ್ಮಾತ್ ಹಿಂಗೆ ಹಿಂಗೆ ಓದ್ತಾರೆ, ಸ್ವಚ್ಛವಾದ ಕಣ್ಣುಗಳಿಂದ ಓದ್ತಾರೆ. ನೈಂಟಿ ಸಿಕ್ಸ್ ಹಾಡು ಮಾತ್ರ ಎಲ್ಲಿ harmonium beyond harmonium reeds he goes.
ಹ್ಮ್ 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 ಹ್ಮ್
So ಇದೆಲ್ಲ ಸಾಧಕರಿರುವಂಥ ನಾಡಿದು.
ಹ್ಮ್
ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ಎರಡು ವರ್ಷದ ಹಿಂದೆ ರಾಜ್ಯೋತ್ಸವ ಕೂಡ ಕೊಟ್ಟು ಗೌರವಿಸಿದೆ.
ಹ್ಮ್ ಹ್ಮ್ ಹ್ಮ್
ಅಂಥವರಿಗೆ ನಮ್ಮ ರಾಜ್ಯ ತುಂಬ ಶ್ರೀಮಂತವಾಗಿದೆ, ಅವಕಾಶ ಬೇಕಾದಷ್ಟಿದೆ.
ಕೊಡ್ಬೇಕು. ಹ್ಮ್
ನೂರಾರು ವರ್ಷದ ಹಿಂದೆ ಬಂದಂತಹ ಸಾವಿರಾರು ವರ್ಷದ ಒಂದು ಇತಿಹಾಸವನ್ನ ಉಳ್ಳಂತಹ ಸಂಗೀತ ಸಾಮವೇದದಿಂದ ಬಂದಂತಹ ಈ ವಿದ್ಯೆಗೆ ನಾವು ಯಾಕೆ ನ್ಯಾಯ ಒದಗಿಸಬಾರ್ದು?
ಹ್ಮ್ ಹ್ಮ್ ಹೌದು
ಸೊ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು.
ಹೌದು ಹೌದು ಮ್ಯಾಮ್, ಸಾಕಷ್ಟು ವಿಚಾರಗಳು ತಿಳಿಸ್ಕೊಟ್ರಿ.
ನಂಗೆ ಗೊತ್ತಿಲ್ಲ ಯಾರಿಗೇನ್ ಅನ್ಸುತ್ತೆ, ನಾನು ಹೇಳೋದು ಹೇಳ್ಬಿಡ್ತೀನಿ.
ಇಲ್ಲ, ಅದ್ಭುತವಾಗಿತ್ತು. ನೀವೆಲ್ಲ ಹೇಳುವಂತ ಮಾತುಗಳು ಖಂಡಿತವಾಗ್ಲೂ ಸತ್ಯ. ನಾವೆಲ್ಲ ನಾವು ಅದನ್ನ ಸಂಗೀತಗಾರರಾಗಿರುವಂತರದನ್ನ ನಾವು ಪಾಲಿಸ್ಬೇಕು. ಹಾಗಿದ್ರೆ ಮಾತ್ರ ನೀವಾಗ್ಲೇ ಒಂದು ಹೇಳಿದ್ರಿ, ವರ್ಷಾನುಗಟ್ಲೆ ನಾವು ಇದೇ ಒಂದು ಫೀಲ್ಡ್ ಅಲ್ಲಿ ಸಸ್ಟೈನ್ ಆದ್ರೆ ಅದು ಸಾಧನೆ, ಎರಡು ಮೂರು ವರ್ಷದ್ದಲ್ಲ ಅಂತ. ಈ ಮಾತನ್ನ ನಾವೆಲ್ಲರೂ ನೆನ್ಪಿಟ್ಕೋಬೇಕಾಗತ್ತೆ. ಅದ್ಭುತವಾಗಿರುವಂತ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಒಂದು ಹಾಡಿನ ಮೂಲಕ ಕಾರ್ಯಕ್ರಮವನ್ನ ಮುಗಿಸ್ಬೋದಾ?
ತಂಗಾಳಿ ಬೀಸಿ ಬರದೆ ಸೌಗಂಧ ಸುಖವ ತರದೆ, ಚಿಗುರೆಲೆಯು ಎಲ್ಲಿ ಮರವೇ ನಿನ್ನ ಗೆಳತಿ ನಾನು ಮೊರೆವೆ, ಮತ್ಯಾಕೆ ಮೌನಗಿಣಿಯೇ ಸಿಟ್ಯಾಕೆ ಎಂದು ತಿಳಿಯೇ, ಹೊತ್ಯಾಕೆ ಹೇಳು ಅಳಿಲೇ ಗುಟ್ಯಾಕೆ ನನ್ನ ಬಳಿಯೇ, ಹೇಳಿರಿ ನಿಮ್ಮನ್ನ ನಾ ಹೆಂಗ ಮರೆಯಲೇ ತೊರೆಯಲೇ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ನಾಂಗೆ ಕುಣಿವೆ, ನಿನ್ನಂತೆಯೇ ನಲಿವೆ ನವಿಲೇ ನವಿಲೇ. ಈ ನೆಲದ ನೆಲೆಯಲಿ ಕನಸು ಸುರಿಯಲಿ ನವಿಲೇ ನೀನೇನೆ ನಾನಾಗುವೆ, ಗೆಲುವಾಗಿಯೇ ಉಳಿವೆ ನವಿಲೇ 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 ನವಿಲೇ.
ಧನ್ಯವಾದ ಮ್ಯಾಮ್. ನಿಮ್ಮ ಹಾಡನ್ನ ಕೇಳೋದಕ್ಕೆ ನಮ್ಮ ಕಿವಿಗಳು ಪುಣ್ಯ ಮಾಡಿತ್ತು ಅಂತ ಅನ್ಸುತ್ತೆ. ಅದ್ಭುತವಾಗಿ ಹಾಡಿದ್ದೀರಾ, ಅಷ್ಟೇ ಅದ್ಭುತವಾಗಿ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ, ಹೊಸ ಹೊಸ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಆ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಧನ್ಯವಾದಗಳು. ನಮಸ್ತೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೀಕ್ಷಕರೇ, ನಮ್ಮ ಕನ್ನಡ ಆಗಲೇ ತುಂಬ ಬೆಳೆದ್ಬಿಟ್ಟಿದೆ. ನಾವು ಅದನ್ನ ಉಳಿಸ್ಕೊಂಡು ಹೋಗಬೇಕು, ಮುಂದಿನ ಪೀಳಿಗೆಗೆ ನಾವು ಅದನ್ನ ವರವಾಗಿ ಕೊಡಬೇಕು. ಹಾಗಿರುವಾಗ ನಮ್ಮ ಕನ್ನಡ ಕೂಡ ವೈಭವೀಕರಿಸಬೇಕು. ಕನ್ನಡವನ್ನ ವೈಭವೀಕರಿಸೋದ್ರಲ್ಲಿ ಸಾಕಷ್ಟು ಜನ ಸಾಹಿತಿಗಳು, ಹಾಗೆ ಸಂಗೀತ ಕಟ್ಟಿ ಮ್ಯಾಮ್ ಹೇಳೋ ಥರ ಎಷ್ಟೋ ಉತ್ಸವಗಳು ನಡೀತಾ ಇರುತ್ತೆ, ಅದಕ್ಕೆಲ್ಲ ನಾವು ಪ್ರೋತ್ಸಾಹವನ್ನು ಕೊಡಬೇಕು. ಹಾಗೆ sugama sangeeta ಕ್ಷೇತ್ರದ ಬಗ್ಗೆಯೂ ಕೂಡ ಹೇಳಿದ್ರು ಮೇಡಮ್, ಅದ್ರ ಜೊತೆಗೆ ಹಾಡನ್ನು ಕೂಡ ಹೇಳಿದ್ರು. ಇಂದಿನ ಸಂಚಿಕೆ ಅದ್ಭುತವಾಗಿತ್ತು, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಂದಿನ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಕನ್ನಡವೇ ನಿತ್ಯ.